ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ ಬಾರಯ್ಯ ಬಸವ, ಬಾ ಬಸವ, ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಓಡೋಡಿ ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ. ಕಡಲೆಯ ಕಾಳಿನಂಗೆ ಬಸವ, ಕಡಲೆಯ ಕಾಳಿನಂಗೆ ಬಸವ, ನಿಮ್ಮ ಕಡೆದು ನಿಲ್ಲಿಸವರೇ ಬಸವ, ನಿಮ್ಮ ಕಡೆದು ನಿಲ್ಲಿಸವರೇ ಬಸವ. ಬಾ ಬಸವ ಬಾರೆಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ. ಬಾಳೆಯ ಹಣ್ಣಿನಂಗೆ ಬಸವ, ಬಾಳೆಯ ಹಣ್ಣಿನಂಗೆ ಬಸವ, ನಿಮ್ಮ ಬಾಗಿ ನಿಲ್ಲಿಸವರೇ ಬಸವ, ನಿಮ್ಮ ಬಾಗಿ ನಿಲ್ಲಿಸವರೇ ಬಸವ. ಬಾ ಬಸವ ಬಾರಿಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ. ಉದ್ದಿನ ಕಾಳಿನಂಗೆ ಬಸವ, ಉದ್ದಿನ ಕಾಳಿನಂಗೆ ಬಸವ, ನಿಮ್ಮ ಮುದ್ದಾಗಿ ನಿಲ್ಲಿಸವರೇ ಬಸವ, ನಿಮ್ಮ ಮುದ್ದಾಗಿ ನಿಲ್ಲಿಸವರೇ ಬಸವ. ಬಾ ಬಸವ ಬಾರಿಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ ಬಾರಿಯ ಬಸವ, ಓಡೋಡಿ ಬಾ ಬಸವ. ಕೂಡಲ ಸಂಗಮದಲ್ಲಿ ಬಸವ, ಕೂಡಲ ಸಂಗಮದಲ್ಲಿ ಬಸವ, ನಿಮ್ಮ ಚೆನ್ನಾಗಿ ಕೂರಿಸವರಿ ಬಸವ, ನಿಮ್ಮ ಚೆನ್ನಾಗಿ ಕೂರಿಸವರಿ ಬಸವ. ಬಾ ಬಸವ, ಬಾರಯ್ಯ ಬಸವ, ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ, ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಬಾರಯ್ಯ ಬಸವ, ಓಡೋಡಿ ಬಾ ಬಸವ. ಬಾ ಬಸವ, ಬಾರಯ್ಯ ಬಸವ, ಬಾ ಬಸವ, ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಓಡೋಡಿ ಬಾ ಬಸವ, ಬಾರಯ್ಯ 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 ಬಸವ, ಓಡೋಡಿ ಬಾ ಬಸವ.
ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೆ ನನಗೆ ಇವತ್ತು ತುಂಬ ಖುಷಿ ಆಯಿತು. ಬಸವರಾಜ್ ಸರ್ ಮತ್ತು ನಮ್ಮ ಸಿದ್ದಪ್ಪ ಸರ್, ನನಗೆ ಇವತ್ತು ಯಾವುದೇ ಸಂಗೀತದ ಗಂಧ ಗೊತ್ತಿಲ್ಲ, ಆದರೂ ಪ್ರೇರಣೆ ನಮ್ಮ ಸಿದ್ದಪ್ಪ ಸರ್ ಯಾವ್ದಾರ ಕಾರ್ಯಕ್ರಮ ಆಯಿತು ಅಂದರೆ ಅಮ್ಮ ರಾಮಚಂದ್ರ ಕರೀರಿ, ಮತ್ತೆ ಆರಿಸ್ಬಿಟ್ಟು ಅವ್ರಿಗೆ ಸಹಾಯ ಮಾಡಲೇಬೇಕು, ಪ್ರೇರಣೆ ನೀಡಬೇಕು ಅಂತೇಳಿ ಎಲ್ಲ ನೇರ ಪ್ರಶ್ನೆ ನೇರ ಉತ್ತರ ಅವ್ರಂತಾರ, ನೇರ ನಡೆ ನೇರ ನುಡಿ ಅಂತಾರಲ್ಲ, ಆ ರೀತಿ ದೊಡ್ಡ ಹುದ್ದೆಯಲ್ಲಿದ್ದು ಇವತ್ತು ಎಲ್ಲರ ಜೊತೆಗೂ ಮಗು ಮಗು ರೀತಿ ಇರ್ತಾರಲ್ಲ, ಅದು ನಮ್ಗೆ ತುಂಬ ಖುಷಿ ಆಯ್ತು. ಕುಮಾರಸ್ವಾಮಿ ಸರ್ ಅಷ್ಟೇ, ನನ್ನ ಕಾರ್ಯಕ್ರಮದಲ್ಲಿ ಅವರು ನಮ್ಮೆಲ್ಲ ಒಟ್ಟಿಗೆ ಇದ್ದು ದೊಡ್ಡಣ್ಣನ ರೀತಿ ನನಗೆ ಅವರು ದಂಪತಿಗಳಿಬ್ರು ಅವರ ಆಶೀರ್ವಾದ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಮ ಸಿದ್ದಪ್ಪ ಸರ್ ಮಾತಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಗೀತೆ ಹಲೋ ನಿಮ್ಮ ಮುಂದೆ.
ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ನಿನ್ನ ಕೂಡಲ ಕರುಣೆಯ ಕರುಣಿಸು ಮನ ಸಂಗವ ಬಯಸಿದೆ, ಕರುಣಿಸು ನಿನ್ನ ಕೂಡಲು ಕರುಣೆಯ ಕರುಣಿಸು ಮನ ಸಂಗವ ಬಯಸಿದೆ, ಕರುಣಿಸು ಕೂಡಲ ಸಂಗಮ ದೇವಾ, ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ.
Radio mode. Bluetooth mode. Line in. Radio mode. Bluetooth mode.
ನಿಜ ಗುಣ ನಿಜ ಅರಿಯದಡೆ, ನಿಜ ಲಿಂಗವ ನಿಜ ತಿಳಿಯದೊಡೆ, ನಿಜ ಗುಣ ನಿಜ ಅರಿಯದಡೆ, ನಿಜ ಲಿಂಗವ ನಿಜ ತಿಳಿಯದೊಡೆ, ನೂರು ಲಿಂಗಗಳ ತೊಳೆಯುತ್ತ ದಿನ ನೂರು ನದಿಗಳಲ್ಲಿ ಮಿಂದೇಳುವ ಜನ. ಶರಣನಾಗಬಹುದೇ ನಿಜ ಶರಣನಾಗಬಹುದೇ, ಶರಣನಾಗಬಹುದೇ ನಿಜ ಶರಣನಾಗಬಹುದೇ, ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ. ಗುಡಿಯ ಸುತ್ತಿ ಕಳಸವಾಗುವೆಯ, ಹಣತೆ ಹಚ್ಚಿ ಜ್ಯೋತಿಯಾಗುವೆಯ, ಭೇದ ಭಾವಗಳ ಇರಲೊಲ್ಲದ ಜನ, ಗುಣವಿಲ್ಲದೆ ಮನ ಅಲೆದಾಡುತ್ತಾ ದಿನ. ಜಂಗಮನಾಗಬಹುದೇ ನಿಜ ಜಂಗಮನಾಗಬಹುದೇ, ಜಂಗಮನಾಗಬಹುದೇ ನಿಜ ಜಂಗಮನಾಗಬಹುದೇ, ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ. ಹೂ ಮುಡಿದರು ಅರಳದ ಮನ ಮರುಕ ಪಡುತ್ತೀರಿ ಕರಗದ ಮನ. ಹೂ ಮುಡಿದರು ಅರಳದ ಮನ ಮರುಕ ಪಡುತ್ತಿರಿ ಕರಗದ ಮನ. ಸಜ್ಜನನಂತೆ ನಟಿಸುವ ದುರ್ಜನ, ದುರ್ಜನ ಸಂಗವ ಬಯಸುವ ಸಜ್ಜನ, ಸಜ್ಜನನಂತೆ ನಟಿಸುವ ದುರ್ಜನ, ದುರ್ಜನ ಸಂಗವ ಬಯಸುವ ಸಜ್ಜನ. ಗುರುವ ಕಾಣಬಹುದೇ ನಿಜ ಗುರುವ ಕಾಣಬಹುದೇ, ಗುರುವ ಕಾಣಬಹುದೇ ನಿಜ ಗುರುವ ಕಾಣಬಹುದೇ. ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ನಿನ್ನ ಕೂಡಲ ಕರುಣೆಯ ಕರುಣಿಸು, ಮನ ಸಂಗವ ಬಯಸಿದೆ ಕರುಣಿಸು. ಕೂಡಲ ಸಂಗಮ ದೇವಾ, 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 ಕೂಡಲ ಸಂಗಮ ದೇವಾ.
ಜ್ಞಾನಾಮೃತವೆಂಬ ಜಲಧಿಯ ಮೇಲೆ ಸಂಸಾರವೆಂಬ ಹಾವಸೆ ಮುಸುಕಿಹುದು. ಜ್ಞಾನಾಮೃತವೆಂಬ ಜಲಧಿಯ ಮೇಲೆ ಸಂಸಾರವೆಂಬ ಹಾವಸೆ ಮುಸುಕಿಹುದು.
ನಮ್ಮ ಕುಮಾರಸ್ವಾಮಿ ಸರು ನನ್ನ ಬಗ್ಗೆ ತುಂಬ ದೊಡ್ಡ ದೊಡ್ಡ ಮಾತಾಡಿದ್ರು. ನಾನು ಅವಾಗೇ ಹೇಳಿದೆ, ಇಂತಿಂಥ ವಚನಗಳೇ ನನ್ನ ಬದಲು ಮಾಡಿದು, ದಿಕ್ಕನ್ನೇ ಬದಲು ಮಾಡಿಸ್ದೆ. ಯಾಕಂದರೆ ನಾನು ಎಸ್ ಎಲ್ ಸಿ ನಾಲ್ಕು ಸಬ್ಜೆಕ್ಟ್ ಫೇಲು, ನಾಲ್ಕು ಸಬ್ಜೆಕ್ಟ್ ಫೇಲು. ಆವಾಗ ನಾನು ಹ್ಯಾಂಗಿಂಗ್ ಮಾಡ್ಕೊಬಿಡೋದು ಅಂತ ತೀರ್ಮಾನ ಮಾಡಿದೆ ಸರ್, ಬದುಕಬಾರ್ದು ಅಂತ. ಯಾಕೆಂದರೆ ಕಡು ಬಡತನ, ಸ್ವಂತ ಮನೆ ಇರಲಿಲ್ಲ, ಒಂದು ಜೊತೆ ಬಟ್ಟೆ ಇರಲಿಲ್ಲ, ಮೂರು ಟೈಮ್ ಊಟ ಇರಲಿಲ್ಲ. ಅಷ್ಟು ಕಡು ಬಡತನದಲ್ಲಿ ನಮ್ಮಮ್ಮ ವಿದ್ಯಾವಂತೆ, ನಮ್ಮ ಕುಮಾರಸ್ವಾಮಿ ಸರ್ ನಮಗೆ ಪ್ರೇರಣೆ ಆಗ್ತಾರೆ. ಅವ್ರು ಹೇಳಿದ್ರು, ನಮ್ಮಮ್ಮ, ಮಗನೇ ನೀನು ಈಗ ಸತ್ತೋಗ್ಬೋದು, ಮತ್ತೆ ನನ್ನ ಹೊಟ್ಟೆಲಿ ಯಾವಾಗ ಹುಡ್ತೀಯ ನೀನು, ಹುಟ್ಟುಬಿಟ್ಟಿದೀಯ, ಇದ್ದು ಜಯಿಸು, ಸಾಧನೆ ಮಾಡು, ನಾನು ಸಾಕ್ತೀನಿ ಕೂಲಿ ಮಾಡಿ ಅಂತ ಹೇಳಿದ್ರು. ನಮ್ಮಮ್ಮ ಹಂಗಂದ ತಕ್ಷಣ ನನ್ನ ಹೆಸರು ಬೇರೆ ರಾಮಚಂದ್ರ ಅಂತ ಇತ್ತು ಅಷ್ಟೇ. ನಮ್ಮ ಅಪ್ಪ ಅಮ್ಮ ಹಂಗಂದ ತಕ್ಷಣ ಅವ್ರ ಹೆಸರನ್ನೇ ಸೇರಿಸ್ಕೊಂಡೆ. ಈ ಕಡೆ ಅಮ್ಮ, ಈ ಕಡೆ ಜಿ ಅಂತ, ಗೋಪಾಲ್ ಜಿ ಅಂತ, ಈ ಕಡೆ ನಮ್ಮ ದೇವಮ್ಮ ಅಂತ, ಅಮ್ಮ ರಾಮಚಂದ್ರ ಜಿ ಅಂತೇಳಿ ನನ್ನ ಹೆಸರು ಇಟ್ಕೊಂಡ್ರು. ಅವತ್ತು ಯಾವ ರೀತಿ ಹೆಸರು ಇಟ್ಕೊಂಡು ಗೊತ್ತಿಲ್ಲ, ಬರೀ ಗಾಲಲ್ಲಿ ನಡ್ತಿರಂತೇವನು ಇವತ್ತು ಆಕಾಶದಲ್ಲಿ ವಿಮಾನದಲ್ಲಿ ಓಡೋದು ಬರೋದು ಹೋಗೋದು ಬರೋದು ಅಂತಾರ. ನಮ್ಮೂರ್ಗೆ ಹೋಗಿ ಬಂದಾಗ ಹೋಗಿ ಬಂದ್ಬಿಡ್ತೀನಿ ಅಂದರೆ ಅದಕ್ಕೆಲ್ಲ ಪ್ರೇರಣೆ ಜನ್ಮ ಕೊಟ್ಟಂತ ಅಪ್ಪ ಅಮ್ಮನೇ ನನಗೆ ಪ್ರೇರಣೆ ಸಾಕ್ಷಿ. ಅದಕ್ಕೋಸ್ಕರ ನಮ್ಮ ಅಪ್ಪ ಅಮ್ಮನ ಹೆಸರು ಇಟ್ಕೊಂಡೆ. ನಮ್ಮ ಕುಮಾರ್ ಸರು ಏನು ಖುಷಿ ಅಂದರೆ ಅಷ್ಟೇ ಖುಷಿ, ಎಲ್ಲೇ ಕಾಣಲಿ ನಾವು ಎಲ್ಲೇ ಹೋದ್ರು ಎಷ್ಟು ಮಕ್ಕಳಿದ್ರು ಭೋಗದಲ್ಲಿ ಏನು ಟ್ರೈನಿಂಗ್ ಕೊಡ್ತಿದ್ರು, ನನ್ ಕಂಡ್ಬಿಟ್ರು ಅಷ್ಟೇ, ಅಲ್ಲೇ ಕರೆದು ಅಲ್ಲೇ ಒಂದು ಸನ್ಮಾನ ಮಾಡಿಬಿಟ್ರು, ಬುಕ್ಸ್ ಕೊಟ್ಟು. ಆ ಪ್ರೀತಿ ಇದೆಯಲ್ಲ, ಒಂದು ತಾಯಿ ಮಕ್ಕಳಾಗಿ ಹುಟ್ಟಿಲ್ಲ ನಿಜ ಎಲ್ಲರೂ, ಆದರೆ ಒಂದೇ ತಾಯಿ ಮಕ್ಕಳಾಗಿದ್ದೀವಲ್ಲ, ಅದಕ್ಕಿಂತ ಖುಷಿ ಜಗತ್ತಲ್ಲಿ ಇನ್ಯಾವುದೂ ಇಲ್ಲ. ಅವತ್ತು ಎಸ್ ಎಲ್ ಸಿ ಫೇಲ್ ಆಯಿತು, ಮತ್ತೆ ಕಟ್ ಪಾಸ್ ಮಾಡಿಕೊಂಡೆ. ಆದರೆ ಎಮ್ ಎದಲ್ಲಿ ರ್ಯಾಂಕ್ ಗೋಲ್ಡ್ ಮೆಡಲ್ ಪಡ್ಕೊಂಡು ನಮ್ಮ ಮೈಸೂರು ವೀರಿಗೆ ಚಿನ್ನದ ಪದಕ, ಮೂರು ಚಿನ್ನದ ಪದಕವನ್ನು ಪಡ್ಕೊಂಡೆ ಅಂದ್ರೆ ಎಷ್ಟು ಖುಷಿ ಆಗಲ್ಲ ನನಗೆ. ಇನ್ನೂರ ನಲ್ವತ್ತು ಅಷ್ಟೇ ಎಸ್ ಎಲ್ ಸಿ ಮಾರ್ಕ್ಸ್, ಆದರೆ ಎಮ್ ಎದಲ್ಲಿ ತೊಂಬತ್ತಾರು, ತೊಂಬತ್ತೈದು, ತೊಂಬತ್ಮೂರು, ತೊಂಬತ್ನಾಲ್ಕು ತಗೊಂಡೆ. ಆ ಚಿನ್ನದ ಪದಕನೆಲ್ಲ ನಮ್ಮ ಅಮ್ಮನಿಗೆ ಅರ್ಪಣೆ ಮಾಡಿದೆ, ಯಾಕಂದ್ರೆ ನಿನ್ನಿಂದ ಅಮ್ಮ ಮತ್ತೆ ಇನ್ನೊಂದು ಜನ್ಮ ಕೊಟ್ರಿ ಅಂತೇಳಿ. ಡಿಗ್ರಿ ಓದ್ಬೇಕಾದ್ರೆ ಪೇಪರ್ ಹಾಕ್ತಿದ್ದೆ ನಾನು, ಸರ್ ಗೊತ್ತು ನಮ್ಮ ಸರ್ ಯಾಕೆ ಆಗ್ತಿದೆ ಅಂದರೆ ತಿಂಗಳಿಗೆ ಬರೀ ಏಳ್ನೂರು ರೂಪಾಯಿ ಸಿಗ್ತಿತ್ತು ಅಷ್ಟೇ. ಆದರೆ ನೋಡಿ ಅವತ್ತು ಪೇಪರ್ ಆಗ್ತಿದೆ, ಇವತ್ತು ದಿನನಿತ್ಯ ಪೇಪರ್ಗೆ ಬರ್ತೀನಿ ಅಂದರೆ ಎಷ್ಟು ಖುಷಿ ಆಗಲ್ಲ ನನಗೆ. ನಾನು ಯಾವ ಪೇಪರ್ ಆಗ್ತಿದೆ ಅವತ್ತು ಆಕಾಶವಾಣಿಯಿಂದ ಕೇಳ್ತಿದ್ದೀನಿ. ನಮ್ಮ ಅಪ್ಪ ಒಂದು ಹಳ ರೇಡಿ ತಂದು ಕೊಟ್ಟಿದ್ರು ಎಫ್ ಎಮ್ ನೂರು ಪಾಯಿಂಟ್ ಆರು ಕೇಳ್ತಾ ಕೇಳ್ತಾ ಬೆಳೆದವನು. ಅವತ್ತು ಮನೇಲಿ ಕುಂತ್ಕೊಂಡು ಆಡ್ತಿದ್ದೆ, ಇವತ್ತು ಆಕಾಶವಾಣಿ ಗ್ರೇಡ್ ಸಿಂಗರ್ ಆಗಿ ಎಫ್ ಎಂ ನೂರು ಪಾಯಿಂಟ್ ಒಳಗಡೆನೆ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಆಡ್ತೀವಿ, ಎಷ್ಟು ಖುಷಿ ಆಗಲ್ಲ ನನಗೆ. ಆಕಾಶವಾಣಿ ನಾನು ಹಾಡು ಕೇಳ್ತೀನಿ, ನಾನು ಹೊರಗಡೆ ಕುಂತು ಕೇಳ್ತಿದ್ದೆ, ಇವತ್ತು ಆಕಾಶವಾಣಿ ಹಾಡನ್ನ ನಾನು ಕೇಳ್ತೀನಿ, ನಾನು ಹಾಡ್ರ ಹಾಡು, ಎಷ್ಟು ಖುಷಿ ಆಗಲ್ಲ. ಇವೆಲ್ಲ ನನಗೆ ಪ್ರೇರಣೆ ಆದಂಥದ್ದು. ಅವತ್ತು ಡ್ರೆಸ್ ಕೋಡ್ ಇರಲಿಲ್ಲ ನನಗೆ, ಆಯ್ಕೆನೇ ಇರಲಿಲ್ಲ. ಇವತ್ತು ಆಯ್ಕೆ ಇದೆ, ಯಾವ ಕಾರ್ಯಕ್ರಮಕ್ಕೆ ಯಾವ ಡ್ರೆಸ್ ಹಾಕೊಂಡು ಹೋಗ್ಲಿ, ಯಾವ ಬಟ್ಟೆ ಹಾಕೊಂಡು ಹೋಗ್ಲಿ, ಯಾವ ಪ್ಯಾಂಟ್ ಹಾಕಿ, ಯಾವ ಬ್ಲೇಜರ್ ಹಾಕೊಂಡು ಹೋಗ್ಲಿ ಅಂತ. ಮೊನ್ನೆ ಥೈಲ್ಯಾಂಡ್ಗೆ ಹೋಗಿದ್ದೀನಿ ನಮ್ಮ ಸರ್ ಹೇಳ್ದಾಗೆ, ಅಲ್ಲಿಂದ ಬ್ಲೇಜರ್ ಯಾರೋ ಒಬ್ರು ಗಿಫ್ಟ್ ಕೊಡಿಸಿದ್ರು. ಮೊನ್ನೆ ತಾನು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಸೂಟ್ ಬೂಟ್ ಕೊಡಿಸಿದ್ರು ಒಬ್ರು ಮೇಡಮ್ ಅವರು. ಏ ನಿಮ್ಗೊಂದು ಡ್ರೆಸ್ ಕೊಡಿಸ್ಬೇಕು, ನನ್ನ ಖುಷಿ, ನಿಮ್ಮಲ್ಲಿ ದುಡ್ಡಿಲ್ಲ ಅಂತೆಲ್ಲ ನನ್ಗೆ ಕೊಡಿಸ್ಬೇಕು, ಎಲ್ಲ ಕಡೆ ಹೋಗ್ತಿರಲ್ಲ ಅನ್ನೋ ಒಂದು ಖುಷಿ. ಅದೇ ರೀತಿ ನಮ್ಮ ಸರ್ರು ವಚನದಲ್ಲಿ ನನಗೆ, ನಾನು ಅವರ ದಿನನಿತ್ಯ ಕಾರ್ಯ ಹೋಗ್ತೀವಿ, ನಾವು ಎಲ್ಲೇ ಸಾಲುಂಡಿಗೆ ಹೋಗಿದ್ನಿ, ಎಲ್ಲೇ ಒಂದು ಫೋಟೋ ಇದೆ, ನಾನು ಸರ್ ಅವರೆಲ್ಲ ಆ ಸಾಲುಂಡಿ ಕಾರ್ಯಕ್ರಮದಲ್ಲಿ ನಾವು ಜೊತೆಗೆ ಇದ್ದಂಥದ್ದು, ಇವೆಲ್ಲ ನನ್ನ ಪ್ರೇರಣೆ. ಅವತ್ತು ಏನು ಇಲ್ದಾನೆ ಹುಟ್ಟಿದೆ, ಇವತ್ತೆಲ್ಲ ಇದೆ ನನಗೆ. ಜಮೀನಿದೆ, ಮನೆ ಇದೆ, ಊಟ ಇದೆ, ಒಂದಿನ ನೂರು ಟೈಮ್ ಊಟ ಮಾಡ್ಬೋದು ಬೇಕಾದ್ರೆ. ಒಬ್ಬ ಬಸವಣ್ಣವ್ರು ಹೇಳಿದಾಗ ಕಾಯಕದಲ್ಲಿ ನನ್ನ ಆದರ್ಶ ರೈತ ಅಂತೇಳಿ ಎರಡು ಪ್ರಶಸ್ತಿ ಬಂತು ನನಗೆ. ಒಂದೇ ಎಕರೆದಲ್ಲಿ ನಲವತ್ತೇಳು ಮೂಟೆ ಬೀಟಿ ರೈಸ್ ಬೆಳೆದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಹೋದ ವರ್ಷ ಹೋದ ಸರಿ ಇಪ್ಪತ್ಮೂರು ನಲವತ್ತೇಳು ಮೂಟೆ ಬೆಳೆದೆ ಬೀಟಿ ರೈಸ್. ಯಾಕೆ ಹೇಳ್ತೀನಿ ಅಂದ್ರೆ ಬಸವಣ್ಣವರು ಕಾಯಕದಲ್ಲಿ ಕೈಲಾಸ ಕಂಡ್ರು. ನಾನು ಒಬ್ಬ ಜನಪದ ಗಾಯಕನಾಗಿ ಕಾಯಕ ಮಾಡ್ತಾ ಮಾಡ್ತಾನೆ ನಲವತ್ತೇಳು ಮೂಟ ಅಂದಕ್ಕೆ ಆದರ್ಶ ರೈತ ಅಂತೇಳಿ ನನಗೆ ಪ್ರಶಸ್ತಿ ಬಂತು. ಎಲ್ಲ ಕಪ್ಪರಾಗಿ ಕೆಂಪರಾಗಿ ಬೆಳೆದ್ರೆ ನಾನು ನಮ್ಮಣ್ಣ ವೈಟ್ ರಾಗಿ ಬೆಳೆದ್ವಿ, ಹದಿನೇಳು ಕ್ವಿಂಟಲ್ ಬಿಳಿ ರಾಗಿ ಬೆಳೆದಿದ್ದೀವಿ ನಮ್ಮ ತಾಲೂಕಿಗೆ ಪ್ರಥಮವಾಗಿ ನಾವು. ಇವೆಲ್ಲ ಏನು ಅಂದ್ರೆ ಬಸವಣ್ಣವ್ರು ಕಲಿಸ್ಕೊಟ್ಟಂತ ಕಸುಬುಗಳು, ಕಾಯಕ ಅಂತ ಹೇಳಿದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಇಂಥ ಕಾರ್ಯಕ್ರಮಕ್ಕೆ ಬಂದಂಥದ್ದು ಎಲ್ಲ ನಿಮ್ಗೆ ಗೊತ್ತು. ಇಂಥ ದಿನ ರಜ ದಿನ, ಈ ಕ ಇಂಥ ಇಂಥ ಅಂಗಳ ಬಲಿಷ್ಠ ಅಗಲದಲ್ಲಿ ಒಂದು ಕಾಯಕವನ್ನ ಸೃಷ್ಟಿ ಮಾಡೋದು. ಕೂಡಲ ಸಂಗಮ ಅಂತ ಏನಾರು ಇದ್ರೆ ಇಲ್ಲೇ ಮಾಡಿ ನೋಡಿ. ಒಂದು ಧ್ವಜ ಕಂಬ ನೆಡ್ಬೇಕು ಅಂದ್ರೆ ಭೂಮಿನೇ ನೆಡ್ಬೇಕಾಯ್ತು. ಆದ್ರೆ ನೋಡಿ ನಾವು ಇಲ್ಲೂ ನೆಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ರು ನಮ್ಮ ಕುಮಾರಸ್ವಾಮಿ ಸರ್ ಅವರು. ನೋಡಿ ಅಲ್ಲಿ ತತ್ವವನ್ನು ಆಚರಣೆ ಮಾಡಿದವರು ಅವರೆಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ನಿಮ್ಮೆಲ್ರಿಗೂ ಅದಕ್ಕೆ ಬಸವಣ್ಣ ಮಾಮರಾಗಿದ್ದಾರೆ ಅನ್ನೋದಕ್ಕೋಸ್ಕರ ಬಸವನೇ ಮಾಮರ ಶರಣರೇ ಸಿರಿಬಳ್ಳಿ ವಚನಾಮೃತ ಫಲ ಅನುಭವದಲ್ಲಿ ಅನ್ನುವಂಥ ಗೀತೆಯನ್ನು ಬರೀ ಪಲ್ಲವಿ ಹೇಳ್ಕೊಡ್ತೀನಿ, ನೀವೆಲ್ಲರೂ ಹೇಳ್ಬೇಕು. ಇದು ಕಾಂಜರ ನುಡಿಸ್ಕೆ ಹೇಳ್ಕೊಡ್ತೀನಿ ನೋಡಿ.
ಬಸವನಿ ಮಾಮರ ಶರಣರೇ ಸಿರಿಬಳ್ಳಿ, ಬಸವನಿ ಮಾಮರ ಶರಣರೇ ಸಿರಿಬಳ್ಳಿ, ಶರಣರೇ ಸಿರಿಬಳ್ಳಿ. ಈಗ ಎಲ್ಲರೂ ಮಕ್ಕಳಿಗೆ ಏನ್ ಮಾಡ್ತಾರೆ, ಆ ಆ ಬೋರ್ಡಲ್ಲಿ ಬರ್ದ್ಬಿಟ್ಟು ಕಲ್ ವರ್ಷದಲ್ಲಿ ಎಲ್ಲ ಬಂದ್ಬಿಡ್ತಾರೆ ನೋಡಿ. ಕಾಶ್ಮೀರದ ಅರಸು ಮೊಳಿಗೆಯ ಮಾರಯ್ಯ, ಶಿವಭಕ್ತ ಅಂಬಿಗರ ಚೌಡಯ್ಯ, ಕಿನ್ನರಿ ಬೊಮ್ಮಯ್ಯ ಕಂಡರು ನಿಜ ನೆಲೆಯ, ಕಿನ್ನರಿ ಬೊಮ್ಮಯ್ಯ ಕಂಡರು ನಿಜ ನೆಲೆಯ, ಬಸವಣ್ಣನ ಮನೆಯೇ ಶಿವನಿಲಯ, ಬಸವನಿ ಮಾಮರ. ಈ ತರ ಎಲ್ಲ ಬರ್ತವೆ. ನೀವೇನಾದ್ರು ಕ್ಲಾಸ್ ಕಲಿತಿದ್ರೆ ಆನ್ಲೈನಲ್ಲೂ ತಗೋತೀನಿ, ಮತ್ತೆ ಲೈವ್ ಆಗಿ ಕಾರ್ಯ ನಾನು ಸಂಗೀತ ಕ್ಲಾಸನ್ನ ಎಲ್ಲಾ ಯಾಮ್ ಗೀತೆಗಳನ್ನ ಹೇಳ್ಕೊಡ್ತೀನಿ. ನನಗೆ ಜನಪದ ಗೀತೆಯಲ್ಲಿ ಇಡೀ ಇಪ್ಪತ್ತೊಂಬತ್ತು ರಾಜ್ಯ ಭಾಗವಹಿಸಿ, ಅಂಡಮಾನ್ ನಿಕೋಬಾರ್ ಲಕ್ಷದ್ವೀಪ ಭಾಗವಹಿಸಿ, ಅದರಲ್ಲಿ ರಾಷ್ಟ್ರ ಪ್ರಶಸ್ತಿ, ಚಿನ್ನದ ಪದಕ ವಿಜೇತ, ಪ್ರಥಮ ಫಸ್ಟ್ ಪ್ಲೇಸ್, ಪ್ರಥಮ ಬಹುಮಾನ ಬಂತು ನನಗೆ. ಜನಪದ ಗೀತೆಯಲ್ಲಿ ಇಡೀ ಭಾರತ ದೇಶಕ್ಕೆ ಪ್ರಥಮ ಸ್ಥಾನ ಬಂದಾಗ ಆಗಿನ ಮುಖ್ಯಮಂತ್ರಿ ಸದಾನಂದ ಗೌಡರು ನನಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ರಾಷ್ಟ್ರ ಪ್ರಶಸ್ತಿ, ಚಿನ್ನದ ಪದಕನ ಕೊಟ್ಟಂತದ್ದು. ಮತ್ತೆ ಸ್ವಾಮಿ ವಿವೇಕಾನಂದರನ್ನಂತೂ ನಾನು ನೋಡಿಲ್ಲ, ಆದರೆ ಅವರ ಹೆಸರಲ್ಲಿ ನನಗೆ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಎರಡ್ ಸಾವಿರದ ಹದಿಮೂರಲ್ಲಿ ಬಂತು, ಜಿಲ್ಲಾ ಪ್ರಶಸ್ತಿ ಬಂತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕರ್ನಾಟಕ ಸರ್ಕಾರದಿಂದನೇ ಉದಯೋನ್ಮುಖ ಗಾಯಕ ಅಂತೇಳಿ ಎಲ್ಲಾ ಕಲೆಯನ್ನ ಆಧರಿಸಿ ನನಗೆ ಆ ಪ್ರಶಸ್ತಿಯನ್ನು ಕೊಟ್ಟಂಥದ್ದು ಕರ್ನಾಟಕ ಸರ್ಕಾರ. ಮತ್ತೆ ರಂಗೋಲಿ, ರಂಗೋಲಿ ಅಂದ್ರೆ ಹುಡುಗಿರೇ ಮಾತ್ರ ಬಿಡೋದು ಅಂತಿದ್ರು. ನಾನು ನಮ್ಮ ಅಮ್ಮ ರಂಗೋಲಿ ಬಿಡೋದನ್ನ ನೋಡ್ಕೊಂಡು ಮೂರು ವರ್ಷ ಭಾಗವಹಿಸಿ ಹುಡುಗಿರ ಜೊತೆಗೆ ಪ್ರಥಮ ಸ್ಥಾನ ಪಡ್ಕೊಂಡು ಡೆಲ್ಲಿ ಆಲಿಪುರದಲ್ಲಿ ಡೆಲ್ಲಿ ಆಲಿಪುರದಲ್ಲಿ ವಿಶೇಷ ಬಹುಮಾನನ ಪಡ್ಕೊಂಡೆ ನಾನು. ಮತ್ತೆ ಕ್ರೀಡೆಯಲ್ಲೂ ಅಷ್ಟೇ, ನಾನು ಸೆಕೆಂಡ್ ಪಿ ಸಿ ಓದ್ತಿದ್ದಾಗೆ ಸ್ಟೇಟ್ ಲೆವೆಲ್ ವಾಲಿಬಾಲ್ ಕ್ರೀಡಾಪಟು ನಾನು. ಆ ವಾಲಿಬಾಲ್ ಕ್ರೀಡಾಪಟುವಿಂದ ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಪಡೆದಂಥದ್ದು ಇಂಥ ಮಹಾನ್ ವ್ಯಕ್ತಿಗಳಿಂದ. ಇಂಥವೇ ಪ್ರೇರಣೆ ನನಗೆ, ಮಾತುಗಳ ಪ್ರೇರಣೆ, ವಚನಗಳು. ಅವ್ರು ಮಾತಾಡಿದ್ರೆ ನನಗೆ ವಚನನೇ ಆಡ್ತಾರೆ ಅನ್ನೋ ಅಷ್ಟು ಖುಷಿ ಆಗ್ತದೆ. ನಮ್ಮ ಕುಮಾರಸ್ವಾಮಿ ಸರ್ ಅಂತೂ ಒಂಥರ ತಾಯ್ತನದ ಕರುಳು ನನಗೆ, ನಂಗೆ ತುಂಬ ಖುಷಿ ಆಗ್ತದೆ. ನಗುಮುಖದಿಂದ ಎಲ್ಲರೂ ಮಾತಾಡಿಸಿ, ನಾವು ಆ ಕಡೆ ನಿಂತಿದ್ರು ಕರೆದು ಮಾತಾಡಿಸುವಂಥ ತಾಯ್ತನದ ಕರುಳು. ಅದಕ್ಕೆ ಅವರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಮೂರನೇ ಕಾರ್ಯಕ್ರಮ ಇದು ನನಗೆ. ಆ ಕಲಾಮಂದಿರದಲ್ಲಿ ಒಂದಿತ್ತು, ಅದು ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಯಾಕಂದರೆ ಅವ್ರು ನಿನ್ನೆ ಬಂದು ಹೇಳಿದ್ರು, ಇಲ್ಲ ರಾಮಚಂದ್ರ ಸರ್ ನಾನು ನಾಳೆ ಬಂದ್ಬಿಡಿ ಎಲ್ಲರೂ ಬರ್ತಾರೆ ಅಂತ ಹೇಳಿದ್ರು. ನನಗೆ ಶರಣ ಒಂದು ದೊಡ್ಡ ಸಂಘವನ್ನೇ ನೋಡಿದಾಗಾಯ್ತು. ಒಂದು ಖುಷಿ, ಒಂದು ದುಃಖ ಅಂದ್ರೆ ಏನು ಅಂದ್ರೆ, ನಾನು ಶ್ರೀಲಂಕಾ ಕ್ಯಾಂಡಿ, ಕಠ್ಮಂಡು ಎಲ್ಲ ನೋಡ್ತೀನಲ್ಲ, ಜನ್ಮ ಕೊಟ್ಟು ಮೂರು ದಿನ ಆಗಿರುತ್ತೆ ಅಷ್ಟೇ ಮಕ್ಕಳನ್ನ, ಮೂರೇ ದಿನ ಆಗಿರುತ್ತೆ ಮಗುನ ಎತ್ಕೊಂಡ್ಬಂದು ಬೋಧಿ ವೃಕ್ಷದ ಕೆಳಗೆ ಮಲಗಿಸಿ ಕುಂತ್ಕೊತಾರೆ. ಯಾಕೆ ಅಂದ್ರೆ ಏನು ಈ ತರ ಕೂರಿಸಿದ್ರಲ್ಲ ಅಂತ ಪಾಲಿ ಭಾಷೆಯಲ್ಲಿ ಮತ್ತೆ ಅಲ್ಲಿ ಸಿಂಧಗಿ ಭಾಷೆಯಲ್ಲಿ ಕೇಳಿದ್ರೆ, ಕೇಳಿ ಸರ್ ಏನು ಅಂದ್ರೆ ಅಂತ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ನಾವೇನು ಇವತ್ತು ನಾಳೆ ಸತ್ತೋಗ್ಬಿಡ್ತೀನಿ, ಅದು ಮುಂದರ್ಸರ್ ಬೇಕಲ್ಲ, ನಮ್ಮ ಧರ್ಮವನ್ನು ಮುಂದುವರ್ಸಬೇಕಲ್ಲ, ಅದಕ್ಕೆ ಈ ಮಗುನ ತಂದು ಇಲ್ಲೇ ಮಲಗಿಸಿದ್ದೀನಿ, ಆ ಮಗು ಕಂಟಿನ್ಯೂ ಮಾಡಬೇಕು ಅಂತ. ಅದು ಇಲ್ಲಿ ನೋಡಿದಾಗ ನನ್ಗನ್ನಿಸ್ತು, ಎಲ್ಲರೂ ಇಳಿ ವಯಸ್ಸವರೇ ಬಂದಿರ್ತಾರೆ, ಸಮ ವಯಸ್ಸು ಬಂದಿರ್ತಾರೆ, ನಿಮ್ಮ ಮಕ್ಳು ಯಾರ ಜೊತೆ ಕರ್ಕೊ ಬಂದಿಲ್ಲ. ನಾವು ಅದೇ ತಪ್ಪು ಮಾಡೋದು. ನಾವು ಹೋಗೋ ಜಾಗಕ್ಕೆ ಮಕ್ಳು ಇಂಥ ಜಾಗಕ್ಕೆ ಬಂದಾಗ ಏನಾರು ಒಂದು ಛಲ ಹುಟ್ಟುತ್ತೆ, ನಾನು ಹಂಗೆ ಆಗ್ಬೇಕಲ್ಲ, ಮಗು ನೋಡಿದ ತಕ್ಷಣ ನಾನು ಸರಿಯಾಗಿ ದೇಶ ಸುತ್ತಬೇಕಲ್ಲ, ಚಾಲೆಂಜ್ ಮಾಡ್ಬೇಕು ಅಂತ. ನಾನು ಏನು ಇದ್ದಾನೆ ಬಂದು ನನ್ನ ಬೆನ್ನು ನಾನೇ ತಟ್ಕೊಂಡು ಇವತ್ತು ಖುಷಿಯಾಗಿ ಓಡಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಪ್ರಧಾನಮಂತ್ರಿ ಮೋದಿ ಮುಂದೆ ಆಡೋದು ಸುಲಭವಾದ ಮಾತಲ್ಲ. ನಾಲ್ಕು ಬಾರಿ ಅವ್ರ ಮುಂದೆ ಹಾಡಿದ್ದೀನಿ ನಾನು ನಾಡಗೀತೆಯನ್ನು. ನಮ್ಮ ಸರ್ ಗೊತ್ತು, ಯೋಗ ದಿನಾಚರಣೆ ನೀವು ಆ, ನನ್ನ ಹತ್ರ ವಿಡಿಯೋ ಇದೆ, ಅದೆಲ್ಲ ನಾಲ್ಕು ಬಾರಿ ಹಾಡಿದೆ. ಮತ್ತೆ ಲೈವ್ ಕಾರ್ಯಕ್ರಮದಲ್ಲಿ ಎರಡು ಬಾರಿ ಹಾಡಿದೆ ನಾನು ಅವ್ರ ಮುಂದೆ. ಮತ್ತೆ ಎಸ್ ಜಾನಕಿ ಅಮ್ಮರ ಮನೆಗೆ ಮೂರು ಬಾರಿ ಹೋಗಿ ಹಾಡಿದ್ದೀನಿ. ಸುಧಾಮೂರ್ತಿ ಅಮ್ಮವರು ನನ್ನ ಹಾಡನ್ನು ಕೇಳ್ಬಿಟ್ಟು ನನ್ನ ತಲೆ ಮೇಲೆಲ್ಲ ಕೈ ಮಡಗಿ ಆಶೀರ್ವಾದ ಮಾಡಿದ್ರು. ನನ್ನ ಜೊತೆಗೆ ನಾಡಗೀತೆ ಆಡಿದ್ರು ಎಸ್ ಜಾನಕಿ ಅಮ್ಮರು. ಈಗ ಏನು ಕೇಳ್ತೀನಿ ಅಂದ್ರೆ, ಎಲ್ಲರ ಜೊತೆಗೂ ಒಡನಾಟ ಅಂತ ಅಂತದ್ದು ದೇವನೂರು ಶಂಕರ್ ಅಂತ ಗೊತ್ತು ಸರ್ಗೆ. ಅವರೆಲ್ಲ ನನ್ನ ಎಲ್ಲ ಕಡೆನೂ ಕರ್ಕೊಯ್ತಾರೆ, ಮಠಕ್ಕೆಲ್ಲ ಕರ್ಕೋಗಿ ನನ್ನ ಹಾಡಿಸುವಂಥದ್ದು. ಅವ್ರು ನೋಡ್ಕೊಳ್ಳೋ ಪ್ರೀತಿ ಇದೆಯಲ್ಲ, ನಮ್ಮ ವಚನ ಬಂಧುಗಳು ನಾನು ಯಾವತ್ತೂ ಮರಿಲ್ಲ, ಅಷ್ಟು ಖುಷಿ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನಗೆ ಇಷ್ಟೊತ್ತು ಇಲ್ಲಿ ಕರೆದು ನಾನು ಇಷ್ಟೊತ್ತು ನಿಮ್ಮನ್ನೆಲ್ಲ ನೋಡಿದಾಗ ಖುಷಿ ಆಗ್ಬಿಡುತ್ತೆ. ತಾಯಿ, ನಾನು ಬರೀ ಅಮ್ಮ ಅಂದ್ರೆ ನಾನು ಜನ್ಮ ಕೊಟ್ಟ ಅಮ್ಮ ಮಾತ್ರ ಪ್ರೀತಿಸಲ್ಲ, ನಿಮ್ಮೆಲ್ಲರೂ ಪ್ರೀತಿಸ್ತೀನಿ. ಯಾಕಂದ್ರೆ ಅಮ್ಮ ಅನ್ನೋ ಪದವೇ ಅಷ್ಟು ದೊಡ್ಡದು. ಇಡೀ ಜಗತ್ತಿಗೆ ಎಲ್ಲರೂ ಋಣ ತೀರಿಸ್ಬೋದು, ನಾವು ಇಬ್ಬರು ಋಣ ತೀರ್ಸಕ್ಕಾಗಲ್ಲ. ಜನ್ಮ ಕೊಟ್ಟಂತ ಅಪ್ಪ ಅಮ್ಮರ ಋಣ ತೀರ್ಸಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಅಮ್ಮ ಅವತ್ತು ಕೂಲಿ ಮಾಡ್ತಿದ್ರು, ಇವತ್ತು ಹೂವಿನ ರೀತಿ ನೋಡ್ಕೊತಿದ್ದೀನಿ. ಎಲ್ರಿಗೂ ಕಳಿಸಲ್ಲ ನಮ್ಮ ಅಮ್ಮನ. ನಮ್ಮ ಅಪ್ಪ ತೀರ್ಕೊಬಿಟ್ರು ಕೊರೋನಾ ಸಮಯದಲ್ಲಿ, ಅದೊಂದು ದುಃಖ. ನಮ್ಮ ಅಪ್ಪಾಜಿನೂ ಶ್ರೀಲಂಕಾ ಬೇರೆ ಬೇರೆ ಕಂಟ್ರಿಗೆಲ್ಲ ಕರ್ಕೋಗು ಅಂತೇಳಿ ಪಾಸ್ಪೋರ್ಟ್ ಮಾಡಿಸೋ ಸಮಯದಲ್ಲಿ ತೀರ್ಕೊಬಿಟ್ರು. ಅದಂತೂ ಮರೆಯಲಾರದ ದುಃಖ. ಎಲ್ಲರೂ ಹೇಳ್ತಾರೆ ಎಲ್ರಿಗೂ ಫ್ರೆಂಡ್ ಅವ್ರ ಅಂತ, ನನಗಿಬ್ರು ಫ್ರೆಂಡ್ ಇದ್ದಾರೆ ಅಂತ ಹೇಳ್ಕೊತೀನಿ, ಎರಡು ಮಕ್ಳಿದ್ದಾರೆ ಅಂತ. ಯಾರು ನನ್ನ ಮದುವೆ ಆಗಿಲ್ಲ, ಎರಡು ಮಕ್ಕಳು ಯಾವರು ಅಂದ್ರೆ ನನ್ಗೆ ಜನ್ಮ ಕೊಟ್ಟ ಅಪ್ಪ ಅಮ್ಮನೇ ನನ್ನ ಮಕ್ಕಳು ಅನ್ಕೋತೀನಿ. ಯಾಕಂದ್ರೆ ಯಾರು ಏಜ್ ಆಗಿದೆ, ನಾನೀಗ ಅವ್ರಿಗೆ ತಂದೆ ತಾಯಿ ಅಂತ ಹೇಳ್ಕೊತಿದ್ದೆ. ಆದ್ರೆ ಒಂದು ಮಗು ತೀರೋಯ್ತು, ಇನ್ನೊಂದು ಮಗು ಇದೆ, ತುಂಬಾ ಚೆನ್ನಾಗಿ ನೋಡ್ಕೊತಿದ್ದೀನಿ ಎಲ್ಲರೂ. ಇವತ್ತು ಕುಮಾರಸ್ವಾಮಿ ಸರ್, ನಮ್ಮ ಮೇಡಮ್ ಅವರು ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಅವ್ರ ತಂದೆ ತಾಯಿ ಕೊಟ್ಟಂತ ಫಲ, ಅವ್ರಿಗೆ ಪುಣ್ಯ, ಅವ್ರು ಮಾಡೋದ್ ಪುಣ್ಯ ಅವ್ರ ಮಕ್ಕಳಲ್ಲಿ ಕಾಣ್ತಾರೆ ಅನ್ನೋದಕ್ಕೆ ಇವರಿಬ್ಬರು ನಕ್ಷತ್ರ ಇದ್ದಾಗೆ ನಿಮ್ನೆಲ್ಲರೂ ನೋಡುವಂತ ಅವಕಾಶ ಕೊಟ್ರಲ್ಲ, ಅವ್ರ ಪಾದಕ್ಕೆ ನಾನು ಶರಣ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.